ಗೋಸ್ಕರ ಈ ನಮ್ಮ ಅನಿವಾರ್ಯವಾಗಿ ಅನಿ
ಕೊನೆಯಾಗಿ ಈಗ ಬೇಡಿಕೆ, ನಿಮ್ದು ಸಂಪೂರ್ಣ ಬೇಡಿಕೆ ಏನ್?
ಈಡೇ ಈಡೇರೋ ತನಕ ನಾವು ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗೋದಿಲ್ಲ. ನಾವು ರಜಾ ಹಾಕಿ ಕುತ್ಕೊಂಡಿದೀವಿ ಈಗ. ಈ ರಜಾ ಅನಿರ್ದಿಷ್ಟವಾಗ ಎಷ್ಟು ಅವ್ರು ಬೇಡಿಕೆ ಬೇಡಿಕೆ ಈಡೇರಿಸೋವರೆಗೂ ನಾವು.
ನಮಸ್ಕಾರ, KarnatakamediaNewsಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಇವತ್ತೇನು ತಾಲೂಕು ಆಡಳಿತ ಆಗಿರ್ತಕ್ಕಂಥ ಹಿರಿಯೂರು ತಹಸೀಲ್ದಾರ್ ಕಚೇರಿ ಮುಂದೆ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಇದೆ. ಇವತ್ತು ಅವರು ಅಧಿಕಾರಿಗಳು ಏನಕ್ಕೋಸ್ಕರ ಪಾಪ ಅವರು ಕೂತಿದ್ದಾರೆ, ಅವ್ರ ಸಮಸ್ಯೆ ಏನು, ಅವ್ರ ಕುಂದುಕೊರತೆ ಏನು, ಅದ್ರ ಅದರ ಒಂದು ಸಂಪೂರ್ಣ ವಿವರ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್, ಇವತ್ತು ಏನು ಅನಿರ್ದಿಷ್ಟಾವಧಿ ಮುಷ್ಕರ ಹೂಡಿದ್ದಾರೆ, ಅದು ಸಂಪೂರ್ಣ ಒಂದ್ ಸ್ವಲ್ಪ ಮಾಹಿತಿನ ಹೇಳಿ.
ನಮಸ್ಕಾರ. ಕರ್ನಾಟಕ ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣೇಗೌಡರಲ್ಲಿ ಕರ್ನಾಟಕ ರಾಜ್ಯದ ಒಬ್ಬ ರೈತರಾಗಿ, ರೈತ ಮುಖಂಡರಾಗಿ ನಾವು ಮನವಿ ಮಾಡ್ಕೊಳ್ತಕ್ಕಂಥದ್ದೇನಂದ್ರೆ, ಕಂದಾಯ ಇಲಾಖೆ ಇಡೀ ದೇಶದಲ್ಲಿ ಎಲ್ಲ ಇಲಾಖೆಗಳಿಗೆ ಮಾತೃ ಇಲಾಖೆ ಕಂದಾಯ ಇಲಾಖೆ. ಇಲ್ಲಿ ಮಾಡ್ತಾ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ರೈತರ ಒಡನಾಡಿಗಳು ಮತ್ತು ಜೀವನಾಡಿಗಳಿದ್ದಂಗೆ. ಇಂಥ ಒಬ್ಬ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸವಲತ್ತುಗಳನ್ನು ಕೊಡದೆ ತಾಂತ್ರಿಕವಾಗಿ ಇಲ್ಲ ಸಲ್ಲದ ಒತ್ತಡಗಳನ್ನು ಹೇರುವ ಮುಖಾಂತರ ಅವರಿಗೆ ಯಾವುದೇ ಜೀವನದಲ್ಲಿ ವೃತ್ತಿ ಭದ್ರತೆ ಇಲ್ಲದೆ ಒಂದು ತೊಂದರೆ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಅವರಿಗೆ ಆ ಸಾಮಾನ್ಯವಾದ ವೇತನವನ್ನು ಕೊಟ್ಟು ತಾಂತ್ರಿಕ ಕೆಲಸಗಳನ್ನು ಮಾಡೋದಕ್ಕೆ ಹೇಳ್ತಾರೆ. ಸುಮಾರು ಇಪ್ಪತ್ತು ಆಪ್ಗಳನ್ನು ಅವರು ಡೌನ್ಲೋಡ್ ಮಾಡಿಕೊಂಡು ಬೆಳೆ ಸಮೀಕ್ಷೆ ಇರ್ಬೋದು, ಬರಗಾಲ ಇರ್ಬೋದು, ಅತಿವೃಷ್ಟಿ ಇರ್ಬೋದು, ಅನಾವೃಷ್ಟಿ ಇರ್ಬೋದು ಇತ್ಯಾದಿಗಳಿಗೆ ಎಲ್ಲದಕ್ಕೂ ಪ್ರತ್ಯೇಕವಾಗಿ ಆಪ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡು ಮಾಡ್ಬೇಕು. ಎರಡನೇದಾಗಿ ಅವ್ರಿಗೆ ಆ ಆಫೀಸ್ ಇಲ್ಲ. ಅವ್ರಿಗೆ ಬೀದಿಯಲ್ಲಿ, ಅರಳಿ ಮರದಡಲ್ಲಿ, ಹಳೆ ಬಿಲ್ಡಿಂಗ್ಗಳಲ್ಲಿ ಮುರಿದು ಹೋಗಿರ್ತಕ್ಕಂಥ, ಈಗಲಾಗಲೇ ಬಿದ್ದು ಹೋಗ್ತಕ್ಕಂಥ ಆ ಹೆಂಚಿನ ಮನೆಗಳಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಜೀವಕ್ಕೆ ಭದ್ರತೆನೇ ಇಲ್ಲ ಅವ್ರಿಗೆ.
ಅಂದ್ರೆ ಸರ್ಕಾರಿ ಅಧಿಕಾರಿಗಳಿಗೇನೆ ಅವ್ರಿಗೆ ಒಂದು ಮೇಲ್ಛಾವಣಿ ಅಥವಾ ಅವ್ರದ್ದೇ ಆದಂತ ಒಂದು ಆಫೀಸ್ಗಳು ಇಟ್ಕೊಳ್ದಲೇ ಕಾಮಗಾರಿಯನ್ನ ಮಾಡಿಸುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ.
ಆಮೇಲೆ ಸಾವಿರಾರು ಎಕರೆ ಜಮೀನುಗಳನ್ನ ದಾಖಲೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಬೀರಿಲ್ಲ, ಅಲ್ಮೇರಗಳಿಲ್ಲ, ಚೇರ್ ಇಲ್ಲ, ಕುರ್ಚಿಗಳಿಲ್ಲ, ಕಪಾರ್ಡ್ ಕಪಾರ್ಡ್ಗಳಿಲ್ಲ, ಜೊತೆಗೆ ಸಿಬ್ಬಂದಿಗಳಿಲ್ಲ, ಅವ್ರಿಗೆ ತಾಂತ್ರಿಕ ಸಿಬ್ಬಂದಿಗಳಿಲ್ಲ. ಆದ್ದರಿಂದ ಜೊತೆಗೆ ಅವ್ರಿಗೆ ಅಂತರ್ಜಿಲ್ಲಾ ವರ್ಗಾವಣೆ ಕೊಟ್ಟಿಲ್ಲ. ಪತಿ ಪತ್ನಿ ಪ್ರಕರಣ ಇರ್ಬೋದು, ಅಣ್ಣ ತಮ್ಮಗಳು ಇರ್ಬೋದು, ವೃದ್ಧ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋಕೆ ಇರ್ಬೋದು, ನಾನಾ ರೀತಿಯ ಸಮಸ್ಯೆಗಳಿಂದ ಬೇರೆ ಜಿಲ್ಲೆಗೆ ವರ್ಗಾವಣೆ ಆಗ್ಬೇಕು ಅಂತ. ಅದು ಇದು ಸಿ ದರ್ಜೆ ನೌಕರಿ ಆಗಿರೋದ್ರಿಂದ ಇವ್ರಿಗೆ ಬಹಳಷ್ಟು ಏನ್ ದೊಡ್ಡ ಸಂಬಳ ಬರೋದಿಲ್ಲ. ಇವರು ವರ್ಗಾವಣೆ ಮಾಡ್ಕೊಳ್ಬೇಕಂದ್ರೆ ಸಾಧ್ಯನೇ ಇಲ್ಲ. ಇವರು ಇವ್ರು ಒಂದ್ ರೀತಿ ಗಂಡ ಒಂದ್ ಕಡೆ, ನಾನೊಂದು ತೀರಾ ನೀನೊಂದು ತೀರಾ ಅಂತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಪದೋನ್ನತಿ, ಪ್ರಮೋಷನ್ ಅಂತಕ್ಕಂಥದ್ದು ಇವರಿಗೆ ಗಗನ ಕುಸುಮ ಆಗಿದೆ. ಎಷ್ಟೋ ಜನ ವಿಲೇಜ್ ಅಕೌಂಟೆಂಟ್ ಕೆಲ್ಸಕ್ಕೆ ಬಂದವರು ರಾಜೀನಾಮೆ ಕೊಟ್ಟೋಗಿದ್ದಾರೆ. ಇಲ್ಲಿ ಪ್ರಮೋಷನ್ ಆಗಲ್ಲ. ಇಪ್ಪತ್ತು ವರ್ಷ ಹಳ್ಳಿಗಳ ದಫ್ತರ್ ಹೊತ್ಕೊಂಡು ಓಡಾಡ್ಬೇಕಾಗೈತೆ, ನನಗೆ ಇನ್ಯಾಕೆ ಇಲ್ಲಿ ಕೆಲಸ ಮಾಡೋಣ ಅಂತಂದೇಳಿ ಬಿಟ್ಟು ಹೋಗಿದ್ದಾರೆ. ಅಂದ್ರೆ ಒಂದು ಒಬ್ಬ ನೌಕರಿಗೆ ಸೇರ್ದನ್ಗೆ ಒಂದು ಆಸೆ ಇರೋದಿಲ್ಲ ಪ್ರಮೋಷನ್ ಬೇಕು ಅಂತ, ಅಂತ ಆಸೆನೇ ಇಲ್ಲ.
ಕಂದಾಯ ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ನಾನು ಕ್ರಾಂತಿ ಮಾಡ್ತೀನಿ, ರೈತರ ಕೈಗೆಲ್ಲ ದಾಖಲೆಗಳು ಕೊಡ್ತೀನಿ ಅಂತ ಹೇಳ್ತಕ್ಕಂಥವ್ರು. ಆದ್ರೆ ಯಾಕೆ ಇವರ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಆಧಾರ್ ಸೀಡಿಂಗು, ಪಾಣಿ ಮತ್ತು ಆಧಾರ್ಗೆ ಸೀಡಿಂಗ್ ಮಾಡೋದಕ್ಕೆ ವಿಪರೀತವಾದ ಒತ್ತಡಗಳನ್ನ ಹಾಕ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ದಾಖಲೆಗಳು ಸರಿಯಾಗಿ ನಿರ್ವಹಣೆ ಆಗೋದಿಲ್ಲ. ಎಷ್ಟೋ ಜನ ಊರ್ ಬಿಟ್ಟು ಹೋಗಿದ್ದಾರೆ, ಎಷ್ಟೋ ಜನ ಮಾಡ್ಕೊಳ್ಳೋದೇ ಇಲ್ಲ. ಆದ್ದರಿಂದ ಸರ್ಕಾರ ಮತ್ತೆ ಕೃಷ್ಣ ಬೈರೇಗೌಡರು ವಿದ್ಯಾವಂತರು, ತಿಳುವಳಿಕೆದರು, ಸುಸಂಸ್ಕೃತರು ಅಂತ ಹೇಳಿ ಹೆಸರು ತಾಂಡಿದ್ದಾರೆ. ಅವರು ಏನು ರೈತರ ಒಡನಾಡಿಗಳು, ಜೀವನಾಡಿ ಆಗಿರ್ತಕ್ಕಂಥ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಬಂದು ಅವರ ಸಹನೆ ಸಹನೆಯಿಂದ ಮತ್ತೆ ಮಾತೃ ಹೃದಯದಿಂದ ಮತ್ತೆ ಕಾನೂನಾತ್ಮಕವಾಗಿ ಇದರಿಂದ ಸರ್ಕಾರಕ್ಕೆ ಸಾವಿರಾರು ಕೋಟಿ ಬಂಡವಾಳ ಹಾಕ್ಬೇಕಾಗಿಲ್ಲ ರೀ. ಸರ್ಕಾರ ಏನು ಅವರಿಗೆ ಕೊಡಬೇಕಾದ ಸೌಲಭ್ಯಗಳನ್ನ ಕೊಡಬೇಕು, ಅಷ್ಟು ಮಾತ್ರ ಕೇಳ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಪರಿಶೀಲಿಸಿ ಅವರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ನಾವು ಇಡೀ ರಾಜ್ಯದ ರೈತರ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದೀವಿ. ನಮಸ್ಕಾರ.
ಇಲ್ಲಿ ಹಿರಿಯೂರು ತಾಲೂಕ್ ಹಿರಿಯೂರು ತಾಲೂಕಿನಲ್ಲಿ ಹೋರಾಟ ಅಂತಂದ್ರೆ ನಮ್ಮ ರಮೇಶ್ ಅಣ್ಣ ಅವರು, ಕಸನಹಳ್ಳಿ ರಮೇಶ್ ಅಣ್ಣ ಅವರು ಖಂಡಿತ ಯಾವುದೇ ಹೋರಾಟ ಆದ್ರೂ ಕೂಡ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಇವತ್ತಿನ ಒಂದು ಅಧಿಕಾರಿಗಳು ಏನ್ ಹೇಳ್ತಾರೆ, ಅವರು ಇಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂತ ಅವರು ಅವರ ಒಂದು ಏನು ತೊಂದರೆ ಆಗಿದೆ ಅದನ್ನು ಒಂದ್ ಸ್ವಲ್ಪ ಅವರ ಅವ್ರ ಮುಖಾಂತರನೇ ಕೇಳೋಣ.
ಬಂದಿದ್ದಾರೆ.
ನನ್ಗೆ ನಮ್ಮ ಆ, ಈ ಇದೇ ರೀತಿ ನಾಲ್ಕು ಹಿಂದೆ ನಾಲ್ಕು ತಿಂಗಳ ಹಿಂದಗಡೆ ಮಾನ್ಯ ಸ- ರಾಜ್ಯ ಸರ್ಕಾರಕ್ಕೆ ಬೇಡಿಕೆಗಳನ್ನು ಇಟ್ಟಿದ್ವಿ. ಅವರು ಭರವಸೆ ಒಂದು ನೀಡಿದ್ರು ಹೊರತು ಯಾವುದೇ ಅನುಷ್ಠಾನ ಮಾಡಲಿಲ್ಲ. ಅದೇ ರೀತಿ ಆ ಆ- ಆವಾಗ್ಲೂ ಸಹ ನಮ್ಗೆ ರೈತರ ಮುಖಂಡರಾದ ಕಸನಹಳ್ಳಿ ರಮೇಶ್ ಅಣ್ಣವರು ನಮ್ಗೆ ಪ್ರೋತ್ಸಾಹ ಕೊಟ್ಟು ನೀವು ಮಾಡ್ತಿರೋದು ಒಳ್ಳೇದಿದೆ.
ಸರ್, ಇವತ್ತು ಕಪ್ಪಿ ಕಪ್ಪು ಪಟ್ಟಿನ ಕೈಗೆ ಕಟ್ಕೊಂಡಿದ್ದೀರಾ, ಇದರ ಉದ್ದೇಶ ಸರ್?
ಸರ್, ಇದು ನಮ್ಮ ಸವಲತ್ತುಗಳನ್ನ ಕೂ- ನೀಡಿಲ್ಲ. ಆದ್ರೆ ಅವೈಜ್ಞಾನಿಕವಾಗಿ ಆಪ್ಗಳನ್ನ ಬಿಟ್ಟು ನಮ್ಗೆ ಕೆಲಸ ಕೇಳ್ತಿದ್ದಾರೆ ಹೊರತು ರಾಜ್ಯ ಸರ್ಕಾರ ಆ, ಯಾವುದೇ ನಮ್ಗೆ ಟ್ರೈನಿಂಗ್ ಆಗ್ಲಿ ಯಾವುದೇ ಅದು ಸೂಕ್ತವಾದ ನಿರ್ದೇಶನ ಸರಿಯಾಗಿ ನೀಡ್ತಿಲ್ಲ. ಆ ಇದರಿಂದ ನಾವು ಕಪ್ಪು ಪಟ್ಟಿ ಧರಿಸಿದ್ವಿ. ಏನು ಇಪ್ಪ ಇಪ್ಪತ್ತು ವರ್ಷಗಳಾದ್ರೂ ಸಹ ಒಬ್ಬ ವಿ ಎ ವಿ ಎ ಆಗೇ ಇದ್ದಾರೆ. ನಮ್ಮ ತಾಲೂಕಲ್ಲಿ ಮೂರ್ ಜನ ಇಪ್ಪತ್ತು ವರ್ಷ ವರ್ಷದ ಮೇಲ್ಪಟ್ಟು ಇರೋ ವಿ ಎಗಳು ಇನ್ನೂ ವಿ ಎ ಆಗೇ ಇದ್ದಾರೆ. ಅವರು ಇಪ್ಪತ್ತೈದು ವರ್ಷ ಆದ್ರೂ ಅವ್ರು ಇನ್ನೂ ವಿ ಎನೆ. ಪಾಪ ಅವ್ರಿಗೆ ಏನಾಗಬೇಕು, ಮನೆಯಲ್ಲಿ ಅವ್ರ ಅವ್ರ ಕುಟುಂಬದವ್ರಿಗೆ ಯಾವ ರೀತಿ ಅಂದ್ರೆ ಏನು ಇವನು ಒಂದೇ
ಒಂದ್ ನಿಮಿಷ. ತಹಸೀಲ್ದಾರ್ ಸುಮಾರು ಐದು ವರ್ಷಕ್ಕೆ ಐದು ಜನ ಬೇಕಾದ್ರೆ ಬಂದೋಗಂತ ಪರಿಸ್ಥಿತಿ ಇದೆ. ಆದ್ರೆ ನಿಮಗೆ ಯಾವುದೇ ರೀತಿಯಾದ ಒಂದು ಉನ್ನತ ಶ್ರೇಣಿಗೆ ಹೋಗೋಕೆ ಯಾವುದೇ ಒಂದು ಅವಕಾಶ ಕೂಡ ಮಾಡ್ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಹೌದು, ಆ, ಈಗ ಕೇಳಿದ್ರೆ C and R C and R rule ಅನುಷ್ಠಾನಕ್ಕೆ ತಗೊಂಬರೋದಕ್ಕೆ ತೊಡಕಾಗಿದೆ ಅಂತ ಆ, ಸ- ರಾಜ್ಯ ಸರ್ಕಾರ ಹೇಳ್ತಾ ಇದ್ದಾರೆ. ಆದ್ರೆ ಇದನ್ನ ಬೇಗ ಬಗೆಹರಿಸಿ ನಮ್ಗೊಂದು ಆ, ಪದೋನ್ನತಿ ಕೊಟ್ರೆ ನಮ್ ಕುಟುಂಬದಲ್ಲೂ ಒಂದ್ ಸ್ವಲ್ಪ ಆ, ನಗೋ ಆ, ಚೈತನ್ಯ ಬರುತ್ತೆ ನಮ್ಮ ಕುಟುಂಬದವ್ರಿಗೆ. ಹಾಗೂ ಇಲ್ಲೇನು ಸ- ನಮ್ಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅದನ್ನ ಆದಷ್ಟು ಬೇಗ ನೀಗಿಸ್ಬೇಕು. ಈಗ ಈಗ ನ- ನಮ್ಗೆ ರಾಜ್ಯ ಸರ್ಕಾರದವರು ಬರೀ ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ ಮಾತ್ರ ನಮ್ಗೆ ಆ ಇದು ಆ, ಏನು ಟೆಂಡರ್ ಕರಿತೀವಿ ಅಂತ ಮಾತ್ರ ಹೇಳಿದ್ದಾರೆ. ಆ ಅದ್ರ ಜೊತೆಗೆ ನಮ್ಗೆ ಕುಂತ್ಕೊಳ್ಳೋದಕ್ಕೆ ಒಂದು ಟೇಬಲ್ ಇಲ್ಲ, ಕುಂತ್ಕೊಂಡ್ ಟೇಬಲ್ ಇಲ್ಲ. ಯಾವ್ದೋ ದೇವಸ್ಥಾನದಲ್ಲಿ ಬರಿತೀವಿ, ಇಲ್ಲ ಯಾವ್ದೋ ಅಂಗನವಾಡಿ ಅವ್ರ ಹತ್ರ ಅವ್ರ ಹತ್ರ ಬರೀತಾ ಇರ್ತೀವಿ, ಚ- ಕುಂತ್ ಬಸ್ ಸ್ಟ್ಯಾಂಡ್ ಅಲ್ಲಿ ಬರಿತಾ ಇದೀವಿ, ದೇವಸ್ಥಾನದ ಆ, ಕಟ್ಟೆಗಳಲ್ಲಿ ಕುಂತ್ಕೊಂಡು ಬರ್ದು ಎಲ್ಲಂದ್ರಲ್ಲೇ ಕೊಡ್ತಾ ಇದೀವಿ. ನಮ್ಗೆ ಒಂದು ಮೂಲಭೂತ ಸೌಕರ್ಯಗಳಿಲ್ಲ. ನಾವು ಯಾವುದೇ ರೀತಿ ಒಂದು ಒಬ್ಬ ವ್ಯಕ್ತಿ ಜನನದಿಂದ ಮರಣದವರೆಗೂ ಆತನ ಆಗು ಹೋಗುಗಳು ಎಲ್ಲ ದೃಢೀಕರಣ ಪತ್ರ, ಜಾತಿ ಕ- ಪ್ರಮಾಣ ಪತ್ರ ಆಗಿರ್ಬೋದು, ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಆತನ ಜನನ ಮರಣ ಎಲ್ಲ ನಾವು ಕೊಡೋದ್ರಿಂದ ಆದ್ರೂನು ಆದ್ರೆ ನಮ್ಗೇನೆ ಒಂದು ಸವಲತ್ತಿಲ್ಲ. ಆ ಅದರಿಂದ ನಮ್ಗೆ ಆ, ಈ- ಇದನ್ನ ರಾಜ್ಯ ಸರ್ಕಾರದವರು ಮನದಟ್ಟು ಮಾಡ್ಕೊಂಡು ನಮ್ಗೆ ಆದಷ್ಟು ಬೇಗ ಸೌಕರ್ಯ ಕೊಟ್ಟು ಆ ಕೆಲಸಗಳು ತಗೊಳ್ಳಿ. ಈ ಅವೈಜ್ಞಾನಿಕ ಆಪ್ಗಳನ್ನ ಆದಷ್ಟು ಕಮ್ಮಿ ಮಾಡಿ ನಮ್ಗೆ ಏನಿದೆ ತಿಳುವಳಿಕೆ ನೀಡಿ ಅದರಿಂದ ಆಗು ಹೋಗುಗಳನ್ನ ಆ, ಸರ್ಕಾರದವ್ರು ತಿಳ್ಕೊಂಡು ನಂತರ ಅನುಷ್ಠಾನಕ್ಕೆ ತರ್ಲಿ. ಸುಮ್ನೆ ಅಯ್ಯೋ ನೋಡ್ರಿ ಮ- ಈ ತಿಂಗಳಿಂದ ಇನ್ನೊಂದು ಆಪ್ ಬಿಡ್ತೀವಿ ಅಂತ ಹೇಳ್ತಾರೆ, ನೆಕ್ಸ್ಟ್ ಮುಂದಿನ ತಿಂಗಳಿಂದ ಇನ್ನೊಂದು ಆಪ್ ಬಿಡ್ತೀವಿ, ಅದಕ್ಕೆ ನೀವು ರೆಡಿ ಆಗ್ಬೇಕು, ಇದ್ ಮಾಡ್ತೀವಿ ಅಂತ. ಇಲ್ಲ, ಏನು ನಾವು ಆಧಾರ್ ಸೀಡಿಂಗ್ ಆಗ್ಲಿ, ಲ್ಯಾಂಡ್ ಬೀಟ್ ಆಗ್ಲಿ, ಆ ಒನ್ ಟು ಫೈವ್ ಆಗ್ಲಿ, ಒನ್ ಟು ಫೈವ್ ಸುಮಾರು ವರ್ಷಗಳಿಂದ ಕಡತಗಳು ಮಿಸ್ಸಿಂಗ್ ಕಡತಗಳಾಗ್ಲಿ ಇದಾಗ್ಲಿ ಆ ಕಡತಗಳು ಸರಿ ಇಲ್ಲ. ಆದ್ರೂ ನಾವು ನಮ್ಮಲ್ಲಿ ಇರುವಂತ ಕಡತಗಳು ನೋಡಿ ಸ್ಕ್ಯಾನಿಂಗ್ ಮಾಡ್ಕೊಂಡು ಇದ್ ಮಾಡಿ ಮಾಡ್ತೇವೆ. ಓ, ಆ, ಮುಂಚೆ ಹೇಳಿದ್ದು ವಾರಕ್ಕೆ ಒಂದು ಕಡತ ಆದ್ರೂ ರೆಡಿ ಮಾಡಿ, ಇವಾಗ ಇಲ್ಲ, ತಿಂಗಳಿಗೆ ಎಲ್ಲ ಕಡತ ಆಗ್ಬಿಡ್ಬೇಕು. ಇನ್ನು ಹದಿನೈದು ದಿವಸದಲ್ಲಿ ಎಲ್ಲ ನಿಮ್ಮ ಹಳ್ಳಿಯ ದರಖಾಸ್ತು ಕಡತಗಳು ಒನ್ ಟು ಫೈವ್ ನಮೂದಾಗಬೇಕು, ಇಲ್ಲ ಅಂದ್ರೆ ನಿಮ್ ಶಿಸ್ತಿನ ಕ್ರಮ ಕೈಗೊಳ್ತೀವಿ ಅಂತಾರೆ. ಈ ಈ ಅವೈಜ್ಞಾನಿಕವಾಗಿ ಈ ರೀತಿ ಮಾಡೋದ್ರಿಂದ ನಮ್ಗೆ ಮಾನಸಿಕವಾಗಿ ತೊಂದರೆ ಆಗ್ತಾ ಇದೆ, ನಮ್ಮಿಂದ ನಮ್ಮ ಕುಟುಂಬದವ್ರಿಗೂ ತೊಂದರೆ ಆಗ್ತಾ ಇದೆ.
ಆಪ್ಗಳು ಕೊಟ್ಬಿಟ್ಟು ನಿಮಗೆ ಅತಿ ತೊಂದರೆ ಆಗ್ತಾ ಇದೆ, ಬಟ್ ಇದನ್ನ ಸರಿಯಾದ ರೀತಿಯಲ್ಲಿ ಸರ್ಕಾರ ಕ್ರಮ ಕೈ- ಕೈಗೊಳ್ತಾ ಇಲ್ಲ ಅಂತ ಹೇಳ್ತೀನಿ.
ಹೌದು ಸರ್, ಹೌದು.
ಕಳೆದ ವರ್ಷ ಇಪ್ಪತ್ತನೇ ತಾರೀಕು ಒಂಬತ್ತನೇ ತಿಂಗಳಲ್ಲಿ ನಾವು ಮೊದಲನೇ ಹಂತ ಹೋರಾಟ ಶುರು ಮಾಡಿದ್ವಿ. ರಾಜ್ಯಾದ್ಯಂತ ಹೋರಾಟ ಮಾಡಿದ್ವಿ. ಎಲ್ಲಾ ತಾಲೂಕು ಕಚೇರಿಗಳಲ್ಲಿ ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ನಮ್ಮ ಏನು ಬೇಸಿಕ್ ನೀಡ್ಸ್, ಮೂಲಭೂತ ಸೌಕರ್ಯ, ಒಬ್ಬ ಮನುಷ್ಯಂಗೆ ಏನ್ ಬೇಕು ಆ ಮೂಲಭೂತ ಸೌಕರ್ಯಕ್ಕೋಸ್ಕರ ನಾವು ಈಗ ಅರವತ್ ಎಪ್ಪತ್ತೈದು ವರ್ಷ ಆದ್ರೂ ನಾವು ಮೂಲಭೂತ ಸೌಕರ್ಯ ಕೇಳ್ತಾ ಇದೀವಿ ಅಂದ್ರೆ ಯಾವ ಸ್ಥಿತಿಲಿ ಇದೀವಿ ಅಂತ ನೀವು ಲೆಕ್ಕ ಹಾಕೋಬೇಕು. ಈಗ ಏನು ನಮ್ಮ ಸ್ನೇಹಿತರು, ನಮ್ಮ ತಾಲೂಕಿನ ಅಧ್ಯಕ್ಷ ಗಂಗಾಧರ್ ಅವರು ಹೇಳಿದ ಹಾಗೆ, ಶ್ರೀನಿವಾಸ್ ಅಂತೇಳಿ, ನಾನು ಜಿಲ್ಲಾ ಖಜಾಂಚಿ.
ತಮ್ಮ ಹೆಸರು ಸರ್?
ಆ ಹೇಳಿದ ಹಾಗೆ ನಮ್ಮ ಇದು ನಮ್ದೇ ಮೊಬೈಲು, ನಮ್ದೇ ಮೊಬೈಲು, ನಮ್ದೇ ಕರೆನ್ಸಿ, ನಮ್ದೇ ಡಾಟಾ.
ಹ್ಮ್ ಹ್ಮ್
ಇದರಲ್ಲಿ ಇಪ್ಪತ್ತೊಂದು ಆಪ್ಗಳನ್ನ ಡೌನ್ಲೋಡ್ ಮಾಡ್ಕೋಬೇಕು.
ನಿಮ್ ಪರ್ಸನಲ್ ಇಟ್ರಿ ಇಟ್ಕೊಂಡಿರ್ತಕ್ಕಂಥ ಮೊಬೈಲ್ ಅಲ್ಲಿ ನೀವು ಸರ್ಕಾರದ ಕೆಲಸನು ಮಾಡೋ ಅಂತ ಕೆಲಸ ಮಾಡ
ಮಾಡ್ಬೇಕು. ಅಲ್ಲ, ಈ ಏನಾಗ್ಬಿಟ್ಟಿದೆ, ನಮ್ದೇ ಒಂದು ಪರ್ಸನಲ್ ಫೋಟೋ ಇಟ್ಕೊಳಕ್ ಆಗಲ್ಲ, ಲೋಡ್ ಜಾಸ್ತಿ ಆಗ್ಬಿಡುತ್ತೆ.
ಹೌದು.
ನಮ್ಮ ಮೊಬೈಲ್ ಅಲ್ಲಿ ನಮ್ಗೆ ಇದಿಲ್ಲ, ಆ ಸ್ವಾತಂತ್ರ್ಯ ಇಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಆ ಏನು ನಮ್ಮ ಮೂಲಭೂತ ಸೌಕರ್ಯಗಳನ್ನ ಬೇಡಿಕೆಗಳನ್ನ ಈಡೇರಿಸಬೇಕು.
ಫಸ್ಟ್ ಡಾಟಾ ಆಗ್ಲಿ ಏನೋ ಲ್ಯಾಪ್ಟಾಪ್ ಏನೋ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಸುಮ್ನೆ ಬೇಡಿಕೆ. ಈಗ ಅವಾಗ ಕಳೆದ ಮೊದಲನೇ ಹಂತದಲ್ಲಿ ಒಂದು ವಾರ ನಾವು ಮುಷ್ಕರವನ್ನು ಮಾಡಿದ್ವಿ, ಬಹಳ ಯಶಸ್ವಿ ಆಗ್ತಾ ಹಂತದಲ್ಲಿತ್ತು. ಅಂತ ಟೈಮಲ್ಲಿ ನಮಗೆ ಒಂದು ಅತಿ ಅಲ್ಲ, ಅವಾಗ ಆಶ್ವಾಸನೆ ಆಶ್ವಾಸನೆ ಕೊಟ್ಟು ಹಂತ ಹಂತವಾಗಿ ಈಡೇರಿಸ್ತೀವಿ ಅಂತಕ್ಕಂಥ ಹೇಳ್ಬಿಟ್ಟು ನಾವು ಮುಷ್ಕರವನ್ನು ಹಿಂದಕ್ಕೆ ತಗೊಂಡು ರೈತರಿಗೆ, ರೈತರ ಮಕ್ಕಳಿಗೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ, ಸಾಮ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ನಮ್ಮ ಮುಷ್ಕರವನ್ನು ಹಿಂಪಡೆದ್ವಿ.
ಸಹಕಾರ ನೀಡಿದ್ರ ಹೋದ್ ಸರಿ ಮುಷ್ಕರ ಮಾಡಿದಾಗ?
ಆ ಅದ್ರ ಫಲವಾಗಿ ಈಗ ಆರು ತಿಂಗಳಿಂದ ದಿನ ದಿನಕ್ಕೆ ದಿನ ದಿನಕ್ಕೆ ನಮ್ಮ ಒತ್ತಡ ಜಾಸ್ತಿ ಆಗ್ತಾ ಇದೆ. ದಿನ ದಿನಕ್ಕೂ ಒಂದೊಂದೇ ಆಪ್ ಅನ್ನು ಡೌನ್ಲೋಡ್ ಡೌನ್ಲೋಡ್ ಮಾಡ್ಕೊಳ್ಳಿ, ಮಾಡಿ ಮಾಡಿ ಅಂತ ಒತ್ತಡ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಈಗ ನಾವು ಅನಿವಾರ್ಯವಾಗಿ ಅನಿ
ಕೊನೆಯಾಗಿ ಈಗ ಬೇಡಿಕೆ, ನಿಮ್ದು ಸಂಪೂರ್ಣ ಬೇಡಿಕೆ ಏನ್
ಈಡೇ ಈಡೇರೋ ತನಕ ನಾವು ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗೋದಿಲ್ಲ. ನಾವು ರಜಾ ಹಾಕಿ ಕುತ್ಕೊಂಡಿದೀವಿ. ಈಗ ಈ ರಜಾ ಅನಿರ್ದಿಷ್ಟವಾಗ ಎಷ್ಟು ಅವ್ರು ಬೇಡಿಕೆ ಬೇಡಿಕೆ ಈಡೇರಿಸೋವರೆಗೂ ನಾವು ಮುಷ್ಕರ ಹಿಂಪಡೆಯೋದಿಲ್ಲ.
ಸರ್, ನಾವು ಮೊದಲನೇ ಹಂತದಲ್ಲಿ ರಾಜ್ಯಾದ್ಯಂತ ಮೊದಲನೇ ಹಂತದಲ್ಲಿ ಮುಷ್ಕರ ಮಾಡಿದ್ವಿ. ನಮಗೆ ಮುಷ್ಕರ ಹಿಂದಕ್ಕೆ ತಗೊಳೋದಕ್ಕೆ ಭರವಸೆಗಳನ್ನ ಕೊಟ್ಟು ನಾವು ನಿಮ್ಗೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಹಂತ ಹಂತವಾಗಿ ಅಂತೇಳಿ ಕೆಲವು ಆಶ್ವಾಸನೆಗಳನ್ನ ಕೊಟ್ಟಿದ್ರು. ಅದ್ರ ಪ್ರಕಾರ ನಾವು ವಾಪಸ್ ತಗೊಂಡಿದ್ವಿ. ಆದ್ರೆ ನಾವೇನು ಬಹು ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿ ಸೌಲಭ್ಯಗಳನ್ನ ಕೇಳ್ತಿಲ್ಲ, ಮೂಲಭೂತ ಸೌಲಭ್ಯಗಳನ್ನ ಕೇಳ್ತಿದ್ವಿ. ನಮ್ದು ಇಲಾಖೆ ಮಾತೃ ಇಲಾಖೆ. ತಾಯಿ, ಒಬ್ಬ ತಾಯಿ ಮನೆಯಲ್ಲಿ ಚೆನ್ನಾಗಿದೆ ತಾನೇ ತನ್ನ ಕುಟುಂಬನ ಎಲ್ಲಾರನ್ನೂ ನೋಡ್ಕೊಳಕ್ ಸಾಧ್ಯ. ಅದೇ ರೀತಿ ನಮ್ಮ ಇಲಾಖೆ, ನಾವು ನಮ್ಮ ಇಲಾಖೆಯಲ್ಲಿ ನಾವು ಮಾತೃ ಇಲಾಖೆಯಲ್ಲಿ ನಾವು ಬೇರು ಮಟ್ಟದ ಅಧಿಕಾರಿಗಳು.
ಬನ್ನಿ, ವಿಡಿಯೋ ಮಾಡಿ,
ನಾವು ನಮ್ಮ ಕಂದಾಯ ಇಲಾಖೆಗೆ ಒಂದು ಹೆಸರು ಬರ್ಬೇಕು ಅಂತಂದ್ರೆ, ಕಂದಾಯ ಇಲಾಖೆಗೆ ಹೆಸರು ಬರ್ಬೇಕು ಅಂದ್ರೆ ನಾವು ಕೆಲಸ ಮಾಡಿದ್ರೆ ಮಾತ್ರ ಯಾರಿಗೆ ಆಗ್ಲಿ, ಸಚಿವರಿಗೆ ಆಗ್ಲಿ, ಸರ್ಕಾರಕ್ಕೆ ಆಗ್ಲಿ ಹೆಸರು ಬರೋದು.
ವಿಡಿಯೋ ವಿಡಿಯೋ ಮಾಡಿ.
ಆದ್ರೆ ನಮ್ ಕನಿಷ್ಠ ಸೌಲಭ್ಯಗಳನ್ನ ಸಮೇತನು ಈಡೇರಿಸ್ತಿಲ್ಲ. ಯಾಕೆ ಇಂಥ ಧೋರಣೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ.
ಇಲ್ಲ, ಬೇಡ ಬೇಡ ಬೇಡ, ನೀವು
ಆ ಈ ಎಲ್ಲಾದ್ರೂನು ನಮ್ಗೆ ಕುತ್ಕೊಳ್ಳೋದಕ್ಕೆ ಒಂದು ಚೇರು, ಟೇಬಲ್ಲು, ಒಂದು ಸುಸಜ್ಜಿತವಾದ ಕಟ್ಟಡನೇ ಇಲ್ಲ ಅಂತಂದ್ರೆ ನಮಗೆ ಗ್ರಾಮ ಆಡಳಿತ ಅಧಿಕಾರಿ ಅಧಿಕಾರಿ ಅನ್ನೋ ಹೆಸರಿಗೆ ಎಲ್ಲಿದೆ ಬೆಲೆ? ನಾವು ನಿಜವಾಗ್ಲೂನು ಒಂದು ಅರಳಿ ಕಟ್ಟೆ ಮೇಲೆ ಕುತ್ಕೊಂಡು ಕೆಲಸ ಮಾಡ್ತಿದೀವಿ. ನಾವೊಬ್ರು ಮಹಿಳಾ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಹೇಳ್ತಿದೀನಿ. ನಾನು ಬೆಳಗ್ಗೆ ಸಂಜೆ ಬೆಳಗ್ಗೆ ಹತ್ತು ಗಂಟೆಗೆ ಹೋದ್ರೆ ಸಂಜೆ ಐದು ಗಂಟೆ ಬರೋದಕ್ಕೆ ಗೊತ್ತು ಹೆಣ್ಮಕ್ಳಿಗೆ ಪ್ರಾಬ್ಲಮ್. ನಾವು ಶೌಚಾಲಯ ಬಳಸೋದಕ್ಕೆ ಸಮೇತನೂ ಸಮೇತ ನಾವು ಸಾರ್ವಜನಿಕವಾಗಿ ನಮಗೆ ಕಚೇರಿ ಇಲ್ಲ, ಏನಿಲ್ಲ, ಬೇರೆ ಒಂದು ಸಾರ್ವಜನಿಕರ ಮನೆಗೆ ಹೋಗಿ ಅವಲಂಬಿಸಿದೀವಿ. ನಮಗೆ ಕಚೇರಿ ನಮಗೆ ಕಚೇರಿ ಮತ್ತೆ ಮೂಲಭೂತ ಸೌಲಭ್ಯಗಳನ್ನ ಕೊಡ್ಬೇಕು ಅಂತ ಹೇಳಿ ಸರ್ಕಾರ ಮಟ್ಟದಲ್ಲಿ ಕೇಳ್ತಿದೀವಿ. ಅದೇ ರೀತಿ ನಮ್ಗೆ ಮೊಬೈಲ್ ಸೌಲಭ್ಯಗಳನ್ನ ಯಾವ ಎಷ್ಟು ಆಪ್ಗಳನ್ನ ಏಕಕಾಲದಲ್ಲಿ ತರ್ತಾ ಇದ್ದಾರೆ. ಏಕಕಾಲದಲ್ಲಿ ತಗೊಂಬಂದು ಏಕಕಾಲದಲ್ಲಿ ಎಲ್ಲವನ್ನೂ ಪ್ರಗತಿ ಕೇಳ್ತಾರೆ. ಒಬ್ಬ ಮನುಷ್ಯ ಯಾವುದೇ ಏಕಕಾಲದಲ್ಲಿ ಒಂದು ಕೆಲಸ ಮಾಡಕ್ ಸಾಧ್ಯ, ಒಂದು ವಿಷಯದಲ್ಲಿ ಪ್ರಗತಿ ಸಾಧ್ಯಕ್ಕೆ ಸಾಧ್ಯ. ಆದ್ರೆ ಒಂದೇ ಸಲ ಐದು ಆ್ಯಪ್ಗಳನ್ನ ತಗೊಂಬಂದು ಏಕಕಾಲದಲ್ಲೂ ಅದನ್ನು ನೈಂಟಿ ಪರ್ಸೆಂಟ್ ಅದೆಷ್ಟಾಗಿದೆ ಪರ್ಸೆಂಟೇಜ್ ಅಂತ ಕೇಳ್ತಾರೆ, ಇದೆಷ್ಟಾಗಿದೆ ಅಂತ ಪರ್ಸೆಂಟೇಜ್ ಅಂತ ಕೇಳ್ತಾರೆ. ಒಂದ್ ಕಡೆ ಒಂದ್ ಕೆಲಸ ಮಾಡಕ್ ಹೋದ್ರೆ ಇನ್ನೊಂದು ಪ್ರಗತಿ ಹಿಂದುಳಿಯುತ್ತೆ. ಹಾಗಾಗಿ ಎಲ್ಲ
ಒಬ್ಬ ಮನುಷ್ಯ ಒಂದ್ ಕೆಲಸ ಮಾಡ್ಬೋದು, ನೂರ್ ಕೆಲಸ ಮಾಡ್ಬೇಕು ಅಂದ್ರೆ ಅತಿ ಸಮಸ್ಯೆ ಉಂಟಾಗುತ್ತೆ.
ಏಕಕಾಲದಲ್ಲಿ ಮಾಡೋದಕ್ಕೆ ಸಮಸ್ಯೆ, ಕೆಲಸ ಮಾಡೋದಕ್ಕೆ ಸಮಸ್ಯೆ ಆಗಲ್ಲ, ಏಕಕಾಲದಲ್ಲಿ ಮಾಡೋದಕ್ಕೆ ಸಮಸ್ಯೆ ಅಂತ ಹೇಳ್ತಾ ಇರೋದು. ಅದೇ ರೀತಿ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಗ್ರಾಮ ಲೆಕ್ಕಾಧಿಕಾರಿಗಳಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ.
ಏನು ಪ್ರಮೋಷನ್ ಕೊಟ್ರೆ ಪ್ರಮೋಷನ್ ಕೊಟ್ರೆ ಅಂದ್ರೆ ಒಂದು ಕೆಲಸದ ಬದಲಾವಣೆ ಆಗುತ್ತೆ. ಕೆಲಸದ ಬದಲಾವಣೆ ಆದ್ರೆ ಏನಾಗ್ತದೆ, ಅವ್ರ ಮಾನಸಿಕದಾಗೆ ಒಂದು ಉದ್ಯೋಗದ ಒಂದು ಕೆಲಸದ ಒತ್ತಡ ಚೇಂಜ್ ಆದಂಗ ಆಗುತ್ತೆ. ಹಂಗಾಗಿ ಪ್ರಮೋಷನ್ ಅವಶ್ಯಕತೆ ಇದೆ. ಮನೆಯಲ್ಲಿ ಯಾರಾದ್ರೂ ಕೇಳ್ತಿರ್ತಾರೆ, ನಿಮ್ ಪ್ರಮೋಷನ್ ಯಾವಾಗ ಅಂತ ಕೇಳ್ತಾರೆ. ಅಯ್ಯೋ, ನಾವ್ ಇಪ್ಪತ್ತೈದು ವರ್ಷ ಆಗಿ ನಮ್ ಸೀನಿಯರ್ಸ್ಗೆ ಸಿಕ್ಕಿಲ್ಲ, ನಾವ್ ಹತ್ತು ವರ್ಷ ಹೋಗಿ ನಮ್ಗೆ ಯಾವ ಪ್ರಮೋಷನ್ ಅಂತ ಹೇಳ್ತೀವಿ. ಆತರ ಬೇಸರ ವ್ಯಕ್ತಪಡಿಸೋ ರೀತಿ ಪ್ರಮೋಷನ್ ವಿಚಾರ ವಿಚಾರದಲ್ಲಿ ಆಗಿದೆ. ಹಾಗಾಗಿ ಎಲ್ಲಾ ಸಮಸ್ಯೆಗಳನ್ನು ಖುದ್ದು ಸರ್ಕಾರ ಆಲಿಸಿ ಎಲ್ ನಮ್ಗೆ ಮೂಲಭೂತ ಸೌ ಸೌಕರ್ಯಗಳನ್ನೆಲ್ಲ ಕಲ್ಪಿಸ್ಕೊಡ್ಕೋಬೇಕು ಅಂತ ಹೇಳಿ ನಾವು ಈ ಮುಷ್ಕರದ ಮೂಲಕ ಸರ್ಕಾರಕ್ಕೆ ಮನದಟ್ಟು ಮಾಡ್ತಾ ಇದೀವಿ ಅಷ್ಟೇ.
ಹೇಳಿ ಸರ್, ತಮ್ಮ ಹೆಸರು ಸರ್?
ತಿಪ್ಪೇಸ್ವಾಮಿ ಅಂತ. ನಾನು ಗ್ರಾಮ ಲೆಕ್ಕಾಧಿಕಾರಿಯಾಗಿ ಅಪಾಯಿಂಟ್ ಆಗಿ ಆ, ಸುಮಾರು ಇಪ್ಪತ್ತೇಳು ವರ್ಷ ಆದರೂ ಇನ್ನು ಗ್ರಾಮ ಲೆಕ್ಕಾಧಿಕಾರಿಯಾಗಿಯೇ ಕರ್ತವ್ಯ ನಿರ್ವಹಿಸ್ತಿದ್ದೀನಿ.
ಹಾ ಸರ್.
ಇಲ್ಲಿ ಇಪ್ಪತ್ತೇಳು ವರ್ಷ ಈಗಲೂ ಯಾವುದೇ ಪ್ರಮೋಷನ್ ಇದುವರೆಗೂ ಕೊಟ್ಟಿಲ್ಲ ಪ್ರಮೋಷನ್.
ಇಪ್ಪತ್ತೇಳು ವರ್ಷ. ಯಾವುದೇ ಪ್ರಮೋಷನ್ ಇಲ್ಲ, ಕೊಟ್ಟಿಲ್ಲ.
ಹಾಗಾಗಿ ನನಗೆ ಈಗಾಗಲೇ ಅದು ಹುದ್ದೆನೇ ಸಾಕಾಗೋಗಿದೆ. ಇನ್ನು ವಾಲಂಟಿಯರ್ ತಗೊಳಕ್ಕಂತನೂ ನಾನು ರೆಡಿ ಇದ್ದೀನಿ ಅಂತ ಹೇಳಿ ನನ್ನ
ಯಾವುದೇ ನಿಮಗೆ ಪ್ರಮೋಷನ್ ಆಗ್ತಾ ಇಲ್ಲ ಇಪ್ಪತ್ತೇಳು ವರ್ಷ ಆದ್ರೂ ಕೂಡ.
ಪ್ರಮೋಷನ್ ಆಗ್ತಾ ಇಲ್ಲ. ಪ್ರಮೋಷನ್ ಇರಲಿ ಸರ್, ಮೂಲ ಮೂಲಭೂತ ಸೌಲಭ್ಯ ಇಲ್ಲ.
ಹಾ
ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಮೂಲಭೂತ ಸೌ- ಸೌಲಭ್ಯ ಇಲ್ಲ. ನಾವು ಹಳ್ಳಿಲಿ ಕೆಲಸ ಮಾಡಕ್ ಹೋದ್ರೆ ಯಾವುದೇ ಒಂದು ಕೊಠಡಿ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಚೇರು ಟೇಬಲ್ಸ್ ಇಲ್ಲ. ಅದು ಮೂಲ ನಾನು ಇಪ್ಪತ್ತು ವರ್ಷ ನಾನು ನೋಡ್ತಾ ಇದ್ದೀನಿ. ಬಟ್ ಯಾವುದೇ ಆಫೀಸಲ್ಲಿ ಇದ್ರೂ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ವ್ಯವಸ್ಥೆ ಇಲ್ಲ. ಹಾ.
ನಿಮ್ಮ ಹೆಸರು ಸರ್?
ಶಿವಮೂರ್ತಿ ಅಂತೇಳಿ.
ಹಾ ಸರ್.
ಈಗ ನಮಗೆ ಇಪ್ಪತ್ತೇಳು ವರ್ಷ ಇಪ್ಪತ್ತೇಳು ವರ್ಷ ಸರ್ವೀಸು ಇದು. ಇದುವರೆಗೂ ನಮಗೆ ಪ್ರಮೋಷನ್ ಸಿಕ್ಕಿಲ್ಲ.
ಹಾ.
ಮೊನ್ನೆ ರೂಲ್ ತರ್ಟಿ ಟೂನಲ್ಲಿ ಕೊಡ್ತೀವಿ ಅಂತೇಳಿ ಮತ್ತೆ ನಮಗೆ ವಾಪಸ್ ತಗೊಂಡಿದ್ದಾರೆ. ಮತ್ತೆ ನಾವು ವಿ ಎ ಒಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ಈ ಹಿಂದಿನಿಂದಲೂ ರೆವಿನ್ಯೂದಲ್ಲಿ ವಿ ಎ ಆಗಿ ಸೇರಿದವರು ವಿ ಎ ಆಗಿ ರಿಟೈರ್ಡ್ ಆಗಿರೋದು ಘಟನೆಗಳು ಭಾಳ ಜ ಭಾಳ ಇದ್ದಾವೆ. ಪ್ರಮೋಷನ್ಗಳೇ ಸಿಗ್ತಾ ಇಲ್ಲ. ಆದ್ರಿಂದ ಇದೊಂದನ್ನು ಪದೋನ್ನತಿ ಬಗ್ಗೆ ಗಮನ ಹರಿಸಿ ನಮಗೆ ಸರಿಪಡಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಂತ.
ಓಕೆ, ಧನ್ಯವಾದ.
ಗ್ರಾಮ ಆಡಳಿತ ಅಧಿಕಾರಿಗಳು ಕಪ್ಪು ಪಟ್ಟಿ ಧರಿಸಿ ಮುಷ್ಕರಕ್ಕೆ ಕುಂತಿರುವುದು ಸರ್ಕಾರ ಎಚ್ಚರ ವಹಿಸಬೇಕಾಗಿದೆ. ಅಧಿಕಾರಿಗಳಿಗೆ ನಿರ್ಲಕ್ಷ್ಯ ತೋರಿಸಿ ಸರ್ಕಾರ ಕಾರ್ಯನಿರ್ವಹಿಸುವುದಕ್ಕೆ ಮೂಲ ಸೌಕರ್ಯಗಳನ್ನು ಕೊಡದೇ ಇಲ್ಲದೇ ಇರುವ ಕಾರಣ ಗ್ರಾಮ ಆಡಳಿತ ಅಧಿಕಾರಿಗಳು ಬೀದಿಗೆ ಕುಂತು ಹೋರಾಟ ಮಾಡಬೇಕಾದಂಥ ಸಂಗತಿ ಹಿರಿಯೂರು ತಾಲೂಕು ಆಫೀಸಿನ ಮುಂಭಾಗ ಕಂಡುಬಂದಿದ್ದು ಹೀಗೆ. ಇದೇ ರೀತಿ ಅಧಿಕಾರಿಗಳಿಗೆ ತೊಂದರೆಯಾಗಿ ಮುಷ್ಕರಕ್ಕೆ ಕುಂತರೆ ರೈತರಿಗಂತೂ ತೊಂದರೆಯಾಗುವುದು ಕಟ್ಟಿಟ್ಟ ಬುತ್ತಿ. ಸರ್ಕಾರ ಆದಷ್ಟು ಬೇಗನೆ ಎಚ್ಚರಿಕೆ ವಹಿಸಿ ಅಧಿಕಾರಿಗಳಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ಬೇಡಿಕೆ ಇಟ್ಟರು.
ಸಾಮಾನ್ಯರು ಕೆಲಸ ಮಾಡ್ತಕ್ಕಂತಾರೆ ಅಧಿಕಾರಿಗಳು, ಅವರಿಗೆ ತೊಂದರೆ ಆದಾಗ ಯಾವ ರೀತಿ ಅವ್ರು ಕೆಲಸ ಮಾಡಕ್ ಸಾಧ್ಯ ಅನ್ನೋ ಒಂದು ನಿಟ್ಟಿನಲ್ಲಿ ಮುಷ್ಕರನ ಇಟ್ಕೊಂಡಿದ್ದಾರೆ. ಈ ಕರ್ನಾಟಕ ರಾಜ್ಯ ಸರ್ಕಾರ ಅವ್ರನ್ನ ಖಂಡಿತ ಗಮನ ಹರಿಸಿ ಅವ್ರ ಏನ್ ಬೇಡಿಕೆ ಇಟ್ಟಿದ್ರು ಅವ್ರ ಕೆಲಸನ ಮಾಡ್ಕೊಡ್ಬೇಕಂತ ನಮ್ಮ KarnatakamediaNews ವತಿಯಿಂದನೂ ಕೂಡ ಕೇಳ್ಕೊಂತಾ ಇದ್ದೀವಿ.